He has brought me to his banqueting place, and his banner over me is love.
ಅವನು ನನ್ನನ್ನು ಔತಣ ಶಾಲೆಗೆ ಬರಮಾಡಿಕೊಂಡನು, ನನ್ನ ಮೇಲೆ ಅವನು ಎತ್ತಿದ ಧ್ವಜ ಪ್ರೀತಿಯೇ.
Songs of Solomon 2:4 says so.
ಪರಮಗೀತ 2:4 ಹೇಳಲ್ಪಟ್ಟಿದೆ.
God is going to bring you into his banqueting place.
ದೇವರು ತನ್ನ ಔತಣದ ಸ್ಥಳಕ್ಕೆ ನಿಮ್ಮನ್ನು ಬರಮಾಡಿಕೊಳ್ಳಲಿದ್ದಾನೆ.
When we go to a marriage feast,
ನಾವು ಮದುವೆಯ ಔತಣಕ್ಕೆ ಹೋಗುವಾಗ,
as the parents celebrate the wedding of their daughter
ತಂದೆ ತಾಯಿಗಳು ತನ್ನ ಮಗಳ ಮದುವೆ ಸಂಭ್ರಮಿಸುವಾಗ ಅಥವಾ ಅವರ ಮಗನ,
or their son, they say, our guests should have the best feast,
ನಮ್ಮ ಅತಿಥಿಗಳು ಉತ್ತಮ ಔತಣ ಹೊಂದಬೇಕೆಂದು ಬಯಸುತ್ತಾರೆ.
the best biryani, the best sweets.
ಉತ್ತಮ ಬಿರಿಯಾನಿ, ಉತ್ತಮ ಸಿಹಿ, ಅವರಿಗೆ ಉತ್ತಮವಾದದನ್ನು ಕೊಡಿರಿ.
Give them the best. Many times we find new, new eatables there.
ಅನೇಕ ಸಾರಿ ಅಲ್ಲಿ ಹೊಸ ತಿನಿಸುಗಳನ್ನು ನಾವು ಕಾಣುತ್ತೇವೆ.
We find many different types of eatables.
ವಿವಿಧ ರೀತಿಯ ತಿನಿಸುಗಳನ್ನು ನಾವು ಅಲ್ಲಿ ನೋಡುತ್ತೇವೆ.
Everybody wants the people to enjoy.
ಜನರು ಅಲ್ಲಿ ಆನಂದಿಸಬೇಕೆಂದು ಎಲ್ಲರೂ ನೋಡಿಕೊಳ್ಳುತ್ತಾರೆ.
And sometimes the cooks will come and say,
ಕೆಲವು ಸಾರಿ ಅಡಿಗೆ ಮಾಡುವವರು ಅಲ್ಲಿ ಬಂದು ಹೇಳುತ್ತಾರೆ,
for your daughter's wedding, sir, we are going to have a new product.
ನಿಮ್ಮ ಮಗಳ ಮದುವೆಗೆ ಅಯ್ಯಾನು ಹೊಸ ಉತ್ಪಾದನೆಯನ್ನು ಮಾಡುತ್ತಿದ್ದೇವೆ.
And everybody is going to say, this was the best wedding, we had the best food.
ಇದು ಬಹಳ ಉತ್ತಮ ಮದುವೆ ಎಂದು ಎಲ್ಲರೂ ಹೇಳುತ್ತಾರೆ. ನಮಗೆ ಉತ್ತಮವಾದದ್ದನ್ನು ದೊರಕಿತು.
If a worldly parent can offer so much with joy over the daughter's marriage to others,
ತನ್ನ ಮಗಳ ಮದುವೆಯ ಆನಂದದ ನಿಮಿತ್ತ ಈ ಲೋಕದ ಜನರು ಅಷ್ಟಾಗಿ ಮಾಡುವುದಾದರೆ
how much more your heavenly Father?
ನಮ್ಮ ಪರಲೋಕದ ತಂದೆ ಎಷ್ಟಾಗಿ ಮಾಡುವನು.
You are connected to Jesus as his bride.
ನೀವು ಆತನ ಮದಲಗಿತ್ತಿಯಾಗಿ ಯೇಸುವಿಗೆ ಸಂಬಂಧಪಟ್ಟಿದ್ದೀರಿ.
Yes, you have chosen to be connected with him as one flesh.
ಒಂದೇ ದೇಹವಾಗಿರುವುದಕ್ಕಾಗಿ ನೀವು ಆತನಿಗಾಗಿ ಆರಿಸಿಕೊಳ್ಳಲ್ಪಟ್ಟಿದ್ದೀರಿ.
So he puts his banner of love over you
ಆತನು ತನ್ನ ಪ್ರೀತಿ ಎಂಬ ಧ್ವಜ ನಿಮ್ಮ ಮೇಲೆ ಎತ್ತುವನು
and brings you to the banqueting place.
ಮತ್ತು ಔತಣದ ಸ್ಥಳಕ್ಕೆ ನಿಮ್ಮನ್ನು ಬರಮಾಡುವನು.
Oh, he does not say, give up everything, live in isolation.
ನೀವೆಲ್ಲವನ್ನು ಬಿಟ್ಟು ಬಿಡಿರಿ, ಏಕಾಂತದಲ್ಲಿ ಜೀವಿಸಿರಿ ಎಂದು ಆತನು ಹೇಳುವುದಿಲ್ಲ.
He doesn't say, suffer for my sake.
ನನಗಾಗಿ ಕಷ್ಟಪಡಿರಿ ಎಂದು ಹೇಳುವುದಿಲ್ಲ.
He says, come to my banqueting place.
ನನ್ನ ಔತಣ ಸ್ಥಳಕ್ಕೆ ಬನ್ನಿರಿ ಎಂದು ಹೇಳುತ್ತಾನೆ.
Enjoy my love.
ನನ್ನ ಪ್ರೀತಿ ಆನಂದಿಸಿರಿ, ನನ್ನ ಪ್ರೀತಿ ಆನಂದಿಸಿರಿ.
Enjoy my love. My friend, of course, we have to carry the cross, deny ourselves daily, and then follow Jesus.
ನನ್ನ ಸ್ನೇಹಿತರೇ, ಖಂಡಿತವಾಗಿ ನಮ್ಮನ್ನು ನಾವೇ ನಿರಾಕರಿಸಿ ಪ್ರತಿದಿನ ನಮ್ಮ ಶಿಲುಬೆಯನ್ನು ನಾವು ಹೊತ್ತುಕೊಂಡು ಹೋಗಬೇಕು.
We have to say no to the world.
ಲೋಕಕ್ಕೆ ನಾವು ಇಲ್ಲ ಎಂದು ಹೇಳಬೇಕು.
We have to say no to the connections of evil in the world.
ಲೋಕದಲ್ಲಿರುವಂಥ ಎಲ್ಲ ಕೆಟ್ಟತನದ ಸಂಬಂಧಗಳಿಗೆ ಇಲ್ಲ ಎಂದು ಹೇಳಬೇಕು
And we have to keep ourselves sanctified.
ಮತ್ತು ನಮ್ಮನ್ನು ನಾವೇ ಶುದ್ಧೀಕರಿಸಲ್ಪಟ್ಟವರಾಗಿಟ್ಟುಕೊಳ್ಳಬೇಕು.
But that's not a suffering.
ಅದಷ್ಟಾಗಿ ಮಾತ್ರವಲ್ಲ,
That is the way to have the love of Jesus
ಆ ರೀತಿಯಾಗಿ ಯೇಸುವಿನ ಪ್ರೀತಿ ಹೊಂದಿಕೊಳ್ಳುತ್ತೇವೆ.
and to enjoy the banqueting blessings from the Lord.
ಕರ್ತನಿಂದ ಔತಣದ ಆಶೀರ್ವಾದ ಹೊಂದಿಕೊಳ್ಳುತ್ತೇವೆ.
The Bible says His mercies are new every morning.
ಪ್ರತಿದಿನ ಆತನ ಕರುಣೆ ಹೊಸದಾಗಿದೆ ಎಂದು ಸತ್ಯವೇದ ಹೇಳುತ್ತದೆ.
Every time we come for breakfast,
ಪ್ರತಿ ಸಾರಿ ಬೆಳಗ್ಗೆ ಉಪಹಾರಕ್ಕಾಗಿ ಬಂದಾಗ
we ask, what is today special?
ಇಂದಿನ ವಿಶೇಷತೆ ಏನು ಎಂದು ಕೇಳುತ್ತೇವೆ.
And my wife would say, today is Puri.
ನನ್ನ ಪತ್ನಿ ಹೇಳುತ್ತಾರೆ, ಇಂದು ಪೂರಿ ಇದೆ.
And I would say, Puri day is a glory day.
ನಾನು ಹೇಳುತ್ತೇನೆ, ಪೂರಿ ದಿನ ಅದು ಮಹಿಮೆಯ ದಿನ ಎಂದು ಹೇಳುತ್ತೇನೆ.
And the next day would be idli.
ಮರು ದಿವಸ ಇಡ್ಲಿ ಇರುತ್ತೆ, ಮುಂದಿನ ದಿನ ದೋಸೆ ಇರುತ್ತೆ, ಮತ್ತು ಮುಂದಿನ ದಿನ ರೋಟಿ.
The next day would be dosa. And the next day would be roti. For some people, they need roti every day.
ಪ್ರತಿದಿನ ಕೆಲವರಿಗೆ ರೋಟಿ ಬೇಕು.
God will provide that.
ದೇವರದನ್ನು ಒದಗಿಸುತ್ತಾರೆ.
But He will have a new mercy also along with that.
ಅದರ ಜೊತೆಗೆ ನಮಗೆ ಹೊಸ ಕರುಣೆ ಕೂಡ ದೊರೆಯುವುದು.
He doesn't feed you with yesterday's meal.
ನಿನ್ನೆ ಮಾಡಲ್ಪಟ್ಟ ಆಹಾರದಿಂದ ಆತನು ನಿಮ್ಮನ್ನು ಬಡಿಸುವುದಿಲ್ಲ.
His mercies are new every morning.
ಪ್ರತಿ ಮುಂಜಾನೆ ಆತನ ಕರುಣೆ ಹೊಸದಾಗಿರುತ್ತವೆ.
Because the devil is producing new attacks every day.
ಯಾಕೆಂದರೆ ಸೈತಾನನು ಪ್ರತಿದಿನ ಹೊಸ ಆಕ್ರಮಣಗಳನ್ನು ಮಾಡುತ್ತಿದ್ದಾನೆ.
So God's mercy is also produced as a banquet to overcome it and make you overcome and rise up to greater heights.
ದೇವರ ಕರುಣೆ ಆ ಔತಣ ಕೂಟದ ಮೂಲಕವಾಗಿ ನೀವು ಜಯಿಸುವಂತೆ ಮಾಡಿ ಉನ್ನತ ಮಟ್ಟಕ್ಕೆ ಏರುವಂತೆ ಮಾಡುತ್ತದೆ.
Do not be afraid.
ಭಯಪಡಬೇಡಿರಿ.
The Lord loves you.
ಕರ್ತನು ನಿಮ್ಮನ್ನು ಪ್ರೀತಿಸುತ್ತಾನೆ.
He will give you a banquet.
ದೇವರು ನಿಮಗೆ ಔತಣವನ್ನು ಕೊಡುವನು.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
Maybe you are walking in wilderness,
ನೀವು ಅರಣ್ಯದಲ್ಲಿ ನಡೆಯುತ್ತಿರಬಹುದು, ಒಣಗಿರುವಿಕೆ,
dryness. You're waiting for a banquet.
ಔತಣಕ್ಕಾಗಿ ಎದುರು ನೋಡುತ್ತಿರಬಹುದು.
The Lord says, I will do much more exceedingly than what you have asked, my child.
ನನ್ನ ಮಗುವೇ, ನೀನು ಬೇಡಿಕೊಳ್ಳುವುದಕ್ಕಿಂತ ಹೆಚ್ಚಾಗಿ ನಾನು ಮಾಡುತ್ತೇನೆ ಎಂದು ಕರ್ತನು ಹೇಳುತ್ತಾನೆ.
I'll give you everything that you need and much more.
ನಿನಗೆ ಬೇಕಾದ ಎಲ್ಲವನ್ನು ಕೊಡುತ್ತೇನೆ, ಅದಕ್ಕಿಂತಲೂ ಹೆಚ್ಚಾಗಿ.
I will open the windows of heaven and pour a blessing which you cannot hold.
ಪರಲೋಕದ ದ್ವಾರ ತೆರೆದು ಹಿಡಿಯಲಾರದಷ್ಟು ಸುವರಗಳನ್ನು ಸುರಿಸುತ್ತೇನೆ.
I command that blessing to come upon you right now in Jesus' name.
ಯೇಸುವಿನ ನಾಮದಲ್ಲಿ ಈಗಲೇ ಯೇಸುವಿನ ಆಶೀರ್ವಾದ ಬರಬೇಕೆಂದು ಆಜ್ಞಾಪಿಸುತ್ತೇನೆ.
You will laugh and laugh and laugh over the blessings that God is going to give you.
ದೇವರು ನಿಮಗೆ ಕೊಡುವ ಆಶೀರ್ವಾದಗಳನ್ನು ಕುರಿತು ನೀವು ಯಾವಾಗ ನಗುವಿರಿ.
I command it to start right now in your life in Jesus' name.
ಯೇಸುವಿನ ನಾಮದಲ್ಲಿ ಈಗಲೇ ಅದು ಪ್ರಾರಂಭವಾಗಲೆಂದು ಆಜ್ಞಾಪಿಸುತ್ತೇನೆ.
Abraham and Sarah laughed when they had a child beyond their age of receiving a child.
ಮಗು ಹೊಂದುವುದಕ್ಕೆ ಇಲ್ಲದ ಯೋಗ್ಯದ ವಯಸ್ಸಿನಲ್ಲಿ ಅಬ್ರಹಾಮನು ಸಾರಳು ಹೊಂದಿದಾಗ ಅವರು ನಕ್ಕರು.
Sarah laughed and called him Isaac the laughter.
ಸಾರಳು ನಕ್ಕು ಅವನಿಗೆ ಇಸಾಕನೆಂದು ಹೆಸರಿಟ್ಟಳು.
You will have that blessing.
ಆಶೀರ್ವಾದ ನಿಮಗಿರುವುದು.
Especially he prepares a banquet for you before your enemies,
ವಿಶೇಷವಾಗಿ ನಿಮ್ಮ ವೈರಿಗಳ ಮುಂದೆಯೇ ನಿಮಗಾಗಿ ಔತಣವನ್ನು ಸಿದ್ಧ ಮಾಡುವನು.
before the devil, before the wicked people, before the evil people who have wronged you and taken everything from you.
ಸೈತಾನನ ಮುಂದೆಯೇ, ದುಷ್ಟ ಜನರ ಮುಂದೆಯೇ, ನಿಮಗೆ ಅನ್ಯಾಯ ಮಾಡಿದ ಜನರು, ನಿಮ್ಮಿಂದ ಎಲ್ಲವನ್ನು ತೆಗೆದುಕೊಂಡ ಜನರ ಮುಂದೆ
God will give you a banquet.
ದೇವರು ನಿಮಗೆ ಔತಣ ಕೊಡುವನು.
God will make you enjoy his banquet.
ದೇವರ ಔತಣ ಆನಂದಿಸುವಂತೆ ಮಾಡುವನು.
God will honor you with his banquet.
ಈ ಔತಣದಿಂದ ನಿಮ್ಮನ್ನು ಸನ್ಮಾನಿಸುವನು.
I command it to come to you in the name of Jesus.
ನಿಮಗೆ ಬರಬೇಕೆಂದು ಯೇಸುವಿನ ನಾಮದಲ್ಲಿ ಆಜ್ಞಾಪಿಸುತ್ತೇನೆ
May you have plenty and abundance.
ಮತ್ತು ನಿಮಗೆ ಸಮೃದ್ಧಿ ಇರುವುದು.
Thank you, Jesus.
ಯೇಸುವೇ ವಂದನೆ.
Let it be so.
ಹಾಗೆಯೇ ಆಗಲಿ, ಹಾಗೆಯೇ ಆಗಲಿ.
Let it be so. I want to talk to you about Winston James Daniel.
Winston James Daniel ಕುರಿತು ಮಾತನಾಡಲು ಬಯಸುತ್ತೇನೆ.
His father was an alumnus of Karunya.
ಅವನ ತಂದೆ ಕಾರುಣ್ಯದ ಹಳೆಯ ವಿದ್ಯಾರ್ಥಿಯಾಗಿದ್ದರು.
So he put his son Winston into Karunya as a student.
ತನ್ನ ಮಗನಾದ ವಿನ್ಸ್ಟನ್ ಅನ್ನು ಕಾರುಣ್ಯದಲ್ಲಿ ವಿದ್ಯಾರ್ಥಿಯಾಗಿ ಸೇರಿಸಿದರು.
And Winston did his BTech Artificial Intelligence.
ಮಗನು ಕಾರುಣ್ಯದಲ್ಲಿ ಬಿಟೆಕಲ್ಲಿ ಕೃತಕ ಬುದ್ಧಿಮತ್ತೆ ಮುಗಿಸಿದನು.
And as he came to Karunya University, which we run,
ನಾವು ನಡೆಸುವಂತಹ ಕಾರುಣ್ಯ ವಿಶ್ವವಿದ್ಯಾಲಯಕ್ಕೆ ಅವನು ಬಂದಾಗ
God gave him a positive attitude in life.
ಜೀವಿತದಲ್ಲಿ ದೇವರು ಸಕಾರಾತ್ಮಕ ಯೋಚನೆಗಳನ್ನು ಕೊಟ್ಟನು.
And he found great support from all the faculty members.
ಎಲ್ಲ ಬೋಧಕ ವೃಂದದವರಿಂದ ಒಳ್ಳೆಯ ಸಹಾಯವನ್ನು ಪಡೆದನು.
And Karunya's system trained him to face the real world, to focus and to rise.
ಕಾರುಣ್ಯದ ವ್ಯವಸ್ಥೆ ನಿಜವಾದ ಲೋಕ ಎದುರಿಸಿ ನಿಲ್ಲುವುದಕ್ಕೆ ಸಹಾಯ ಮಾಡಿತು.
And he got connected with the Lord Jesus,
ಮತ್ತು ಕರ್ತನಾದ ಯೇಸುವಿನೊಂದಿಗೆ ಸಂಬಂಧ ಹೊಂದಿದನು.
spent time in the presence of God.
ದೇವರ ಪ್ರಸನ್ನತೆಯಲ್ಲಿ ಸಮಯ ಕಳೆದನು.
And he learned that God would fight for him
ದೇವರೇ ಅವನಿಗೆ ಸಹಾಯ ಮಾಡುತ್ತಾರೆಂದು ಕಲಿತನು.
as he rested in him and lived according to his will.
ಆತನ ಚಿತ್ತಕ್ಕನುಸಾರವಾಗಿ ಜೀವಿಸಿ ಆತನಲ್ಲಿಯೇ ವಿಶ್ರಮಿಸಿದಾಗ ದೇವರು ಅವನನ್ನು ಆಶೀರ್ವಾದ ಮಾಡಿದರು.
And God blessed him, gave him a campus job. While in his final year, he got a job in Sabre Corporation.
Sabre ಕಾರ್ಪೊರೇಷನ್ನಲ್ಲಿ ಆ ಕ್ಯಾಂಪಸ್ಸಲ್ಲಿಯೇ ಆತನು ಆಯ್ಕೆಗೊಂಡನು.
And he passed out with a job which offered him 13.5 lakhs per annum.
ಇನ್ನೊಂದು ಉದ್ಯೋಗ ಅವನಿಗೆ ದೊರಕಿತ್ತು, 13.5 ಲಕ್ಷ ಪ್ರತಿ ವರ್ಷಕ್ಕೆ.
And he has gone out with the light of the Lord in him.
ಕರ್ತನ ಬೆಳಕಿನಿಂದ ಅವನು ಹೊರಗಡೆ ಹೋದನು.
May God give you this banquet
ದೇವರು ಈ ಔತಣ ನಿಮಗೆ ಕೊಡಲಿ
because of his love for you.
ಆತನ ಪ್ರೀತಿಯ ಕಾರಣದಿಂದ.
Father, Let every blessing come to thy children.
ತಂದೆಯೇ, ನಿನ್ನ ಮಕ್ಕಳಿಗಾಗಿ ಎಲ್ಲ ಆಶೀರ್ವಾದ ಬರಲಿ.
Give them a banquet.
ಅವರಿಗೆ ಔತಣ ಕೊಡು.
They should not be able to hold the blessings.
ಅವರ ಆಶೀರ್ವಾದ ನಿಲ್ಲಿಸಿಕೊಳ್ಳಬಾರದು.
Let it overflow.
ಅದು ಹರಿಯಲಿ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Like this video, share it with everyone,
ಈ ವಿಡಿಯೋ ಲೈಕ್ ಮಾಡಿರಿ, ಎಲ್ಲರೊಂದಿಗೆ ಹಂಚಿಕೊಳ್ಳಿರಿ,
press the notification bell,
notification ಬೆಲ್ಲನ್ನು ಒತ್ತಿರಿ,
and subscribe to this channel.
ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ.
Call the prayer tower,
ಪ್ರಾರ್ಥನಾ ಗೋಪುರಕ್ಕೆ ಕರೆ ಮಾಡಿರಿ.
and may it be a blessing to you.
ಅದು ನಿಮಗಾಗಿ ಆಶೀರ್ವಾದವಾಗಿರಲಿ.
Precious H.M. Dikshit, along with you, I wish your beloved mother, Mrs. Preetini, a happy birthday.
Amulya HM. Dikshit ನಿಮ್ಮೊಂದಿಗೆ ಸೇರಿ ನಿಮ್ಮ ಪ್ರಿಯ ತಾಯಿಗೆ ಶ್ರೀಮತಿ ಪ್ರೀತಿನಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
God bless you, precious sister, according to Isaiah 54:10. My unfailing love for you will not be shaken, nor my covenant of peace be removed, says the Lord.
ಯೆಶಾಯ 54:10 ಪ್ರಕಾರ ನನ್ನ ಕೃಪೆ ನಿನ್ನನ್ನು ಬಿಟ್ಟು ಹೋಗದು, ಸಮಾಧಾನದ ಒಪ್ಪಂದ ಕದಲದು ಎಂದು ಅಮೂಲ್ಯ ಸಹೋದರಿ ನಿಮಗಾಗಿ ಕರ್ತನು ಆಶೀರ್ವಾದ ಮಾಡುವನು.
Father, bless Sister Preetini and Brother Malige Gowda with good health, divine strength, and great peace.
ತಂದೆಯೇ, ಸಹೋದರಿ ಪ್ರೀತಿನಿ ಮತ್ತು ಸಹೋದರ ಮಲ್ಲಿಗೆ ಗೌಡ ಅವರಿಗೆ ಒಳ್ಳೆಯ ಆರೋಗ್ಯದಿಂದ ನೀನು ಆಶೀರ್ವಾದ ಮಾಡು.
And Dikshit, have blessing in the job and financial blessing.
ಮತ್ತು ದೀಕ್ಷಿತ್ ಉದ್ಯೋಗದಲ್ಲಿ ಆಶೀರ್ವಾದ ಹೊಂದಲಿ, ಆರ್ಥಿಕ ಆಶೀರ್ವಾದ ಹೊಂದಲಿ.
And Shweta, have peace and joy in the family. In the name of Jesus. In the name of Jesus. Amen.
ಮತ್ತು ಶ್ವೇತ ಸಮಾಧಾನ ಮತ್ತು ಕುಟುಂಬದಲ್ಲಿ ಆನಂದ ಹೊಂದಲಿ ಯೇಸುವಿನ ನಾಮದಲ್ಲಿ, ಆಮೇನ್.
God bless you.